Belthangady ಧರ್ಮ ಪ್ರಾಂತ್ಯದ ಧರ್ಮಾಧ್ಯಕ್ಷರಾಗಿ ಜೇಮ್ಸ್ ಪಟ್ಟೇರಿಲ್ ಅಧಿಕಾರ ಸ್ವೀಕಾರ ಮಾಡಿದ್ರು. ಪಟ್ಟಾಭಿಷೇಕ ಆಗಿದೆ. ಬಹಳ ಖುಷಿಯಿಂದ, ಬಹಳ ಹೆಮ್ಮೆಯಿಂದ ಹೇಳ್ತಾ ಇದ್ದೀನಿ. ಇದೀಗ ನಮ್ಮ ಜೊತೆ ಅವರು ಜಾಯ್ನ್ ಆಗಿದ್ದಾರೆ. ಸರ್ ನಮಸ್ತೆ. ಫಸ್ಟ್ ಆಫ್ ಆಲ್ ಅಭಿನಂದನೆಗಳು sir.
Thank you, thank you.
Okay, ಇಲ್ಲಿ ಬಂದು ಫಸ್ಟ್ ಕ್ವಶನ್, ಹೇಗನಿಸ್ತು ಮೊನ್ನೆಯ ಪಟ್ಟಾಭಿಷೇಕ ಕಾರ್ಯಕ್ರಮ ಆಗಿರ್ಬೋದು, ಎಲ್ಲೋ ಕೂಡ ಹೇಗನಿಸ್ತು ಅನ್ನೋಂಥದ್ದು?
ಹೌದು, ನನ್ನ ಪಟ್ಟಾಭಿಷೇಕ 5ನೇ ತಾರೀಕು ನಡೆದಿದ್ದು. ಬಹಳ ಬಹಳ ಸಂಭ್ರಮದಿಂದ ನಡೆದಿದ್ದ, ಎಲ್ಲವೂ ಒಳ್ಳೆಯದಾಗಿತ್ತು. ದೇವರಿಗೆ ಕೃತಜ್ಞತೆ ಸಲ್ಲಿಸಬೇಕು ನಾವು. ಅಂದರೆ ಇಲ್ಲಿ ಸರಾಸರಿ ದಿನ ಪ್ರತಿದಿನ ಇಲ್ಲಿ ಮಳೆ ಇತ್ತು. ತುಂಬ ಜನರು ಪ್ರಾರ್ಥಿಸ್ತಾ ಇದ್ದರು, ಈ 5ನೇ ತಾರೀಕಿನಲ್ಲಿ ಮಳೆ ಬರಬಾರದು, ನಮಗೆಲ್ಲ ಮಳೆ ಬಂದರೆ ಎಲ್ಲ ತೊಂದರೆ ಆಗ್ತದೆ, ಮಳೆ ಬರಬಾರದು, ಎಲ್ಲ ಒಳ್ಳೆಯದಾಗಿ ನಡೆಸಬೇಕು ಎಲ್ಲರೂ ಎಂಬುದಾಗಿ ತುಂಬ ಜನರು ಪ್ರಾರ್ಥಿಸ್ತಾ ಇದ್ದರು.
ಹೌದು ಹೌದು.
ಅದೇ ರೀತಿಯಲ್ಲಿ ಇಲ್ಲಿ ನೆರೆ ಊರಿನಲ್ಲಿ ಎಲ್ಲ ಮಳೆ ಬಂದರೂ ಕೂಡ ನಮ್ಮ ಕಡೆ ಈ ಬೆಳ್ತಂಗಡಿಯಲ್ಲಿ ಮಳೆ ಬರಲೇ ಇಲ್ಲ.
ಹೌದು,
ಮಳೆ ಬಂದಿಲ್ಲ. ಅದು ಮಾತ್ರ ಅಲ್ಲ, ತುಂಬ ಜನರು ಇದ್ದರು ಇಲ್ಲಿ. ಮಳೆ ಬರದ ಕಾರಣ, ಬರದೇ ಇದ್ದುದರಿಂದ ತುಂಬ ಜನರಿಗೆ ಇಲ್ಲಿ ಸೌಖ್ಯವಾಗಿ ಎಲ್ಲ ಆಡಂಬರದಿಂದ ಬಂದಿದ್ದಾರೆ. ಅವು ತುಂಬ ಒಳ್ಳೆಯ ಒಂದು ವಾತಾವರಣ ಇತ್ತು.
ಓಕೆ.
ಮತ್ತು ಜನರು ಇದ್ದರು, ಸುಮಾರು ಒಂದು 40 ಬಿಷಪರು ಬಂದಿದ್ದರು. ಒಂದು 200 ಜನರು ಒಂದು ಗುರುಗಳಿದ್ದರು. ಅದಕ್ಕೆಲ್ಲ ಒಂದು ಬಹಳ ಸಂಭ್ರಮದಿಂದ ನಡೆದಿತ್ತು. ತುಂಬ ಸಂತೋಷ.
ಓಕೆ.
ಇಷ್ಟೊಂದು ಆಡಂಬರದಲ್ಲಿ ಇಂದು ನಮ್ಮ ಈ ಗುರುಪಟ್ಟವನ್ನು ಸ್ವೀಕರಿಸಲು ದೇವರು ಅನುಮತಿ ಕೊಟ್ಟದ್ದಕ್ಕೆ ತುಂಬ ಕೃತಜ್ಞತೆಯಿಂದ ನಾನು ದೇವರಿಗೆ ವಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿಯಲ್ಲಿ ತುಂಬ ಜನರು ಬಂದಿದ್ದರು, ಅವರಿಗೆಲ್ಲರಿಗೂ ನಾನು ತುಂಬ ವಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ.
ಓಕೆ, ಇನ್ನೊಂದು ಸರ್, ಆ್ಯಕ್ಚುಲಿ ಈಗ ನೀವು ಸನ್ಯಾಸ ದೀಕ್ಷೆ ತಗೊಂಡಿದ್ದೀರಾ, ಹೌದು. ಸೊ ನಿಮ್ಮ ಬಾಲ್ಯ ದಿನ ಕೂಡ ನೀವು ನೆನಪಿಸ್ಬೇಕಾಗುತ್ತೆ, ಹೇಗಿತ್ತು ನಿಮ್ಮ ಬಾಲ್ಯ ದಿನ ಅನ್ನುವಂಥದ್ದನ್ನು?
ನನ್ನ ಬಾಲ್ಯ ದಿನ ಅಂದರೆ ನಾನು ಹುಟ್ಟಿ ಬೆಳೆದದೆಲ್ಲ ಕರ್ನಾಟಕದಲ್ಲಿ, ನಮ್ಮ ಇಲ್ಲಿ ಕಳಂಜದಲ್ಲಿ. ನಾನು ಸ್ಕೂಲ್ ವಿದ್ಯಾಭ್ಯಾಸ ಮಾಡಿದೆಲ್ಲ ಕಾಯರ್ತಕದಲ್ಲಿ. ಅಲ್ಲಿಂದ ನಾನು 1ರಿಂದ 7ರ ತನಕ ಕಲಿತದ್ದು ಕಾಯರ್ತಕ. ನಂದು ಜ್ಞಾನ ಸ್ನಾನ ಚಿಕ್ಕ ಮಗುವಾಗಿದ್ದಾಗ ಇದ್ದದ್ದು ಕೊಕ್ಕಡದಲ್ಲಿ, Kokkada Saint John's the Baptist ಚರ್ಚಿನಲ್ಲಿ. ಅಲ್ಲಿ ಆಗ ನಮ್ಮ ಅದು ಸೆಂಟ್ ಸೆಬಾಸ್ಟಿಯನ್ಸ್ ಚರ್ಚ್ ಕಳಂಜ ಇರಲಿಲ್ಲ.
ಓಕೆ.
ಸೊ ನಾವು ನಮ್ಮ ಮೊದಲ ಚರ್ಚ್ ಅಂದರೆ Saint John's the Baptist Church Kokkada. ನಂತರ ನಮ್ಮದು ಚರ್ಚ್ ಆಯಿತು ಇಲ್ಲಿ ಕಳಂಜದಲ್ಲಿ. ಮತ್ತು ನನ್ನ ಪ್ರಾಥಮಿಕ ವಿದ್ಯಾಭ್ಯಾಸ 1ರಿಂದ 7ರವರೆಗೆ ನಡೆದು ನಾನು ಕಲಿತದೆಲ್ಲ ಕಾಯರ್ತಕದಲ್ಲಿ, ಗೌರ್ಮೆಂಟ್ ಪ್ರೈಮರಿ ಸ್ಕೂಲ್ ಕಾಯರ್ತಡ್ಕ.
ಅಲ್ಲಿಂದ ಮತ್ತು ನಂದು 7, 8, 9 ಹೈಸ್ಕೂಲ್ ಸ್ಟಡೀಸಿಗೆ ಬೇರೆ ಯಾವುದು ಇರಲಿಲ್ಲ ಕಡೆ.
ಹ್ಞೂ ಹ್ಞೂ
ಇದ್ದದ್ದು ಎರಡೇ ಹೈಸ್ಕೂಲ್ ನಮ್ಮ ಹತ್ರದಲ್ಲಿ, ಒಂದು ನಿಡ್ಲೆ ಮತ್ತೊಂದು ಅರಸನಮಕ್ಕಿ.
ಓಕೆ.
ನಾವು ಅರಸನಮಕ್ಕಿಗೆ ಅಂದರೆ ಒಂದು 5-6 ಕಿಲೋಮೀಟರ್ ಒಂದು ಕಡೆ, 5-6 ಕಿಲೋಮೀಟರ್ ಬೈಕ್ ಮನೆಗೆ, ಇಷ್ಟೆಲ್ಲ ನಾವು ನಡೆದೇ ಕಲಿತದ್ದು 3 ವರ್ಷ ಕಾಲ.
ಹ್ಞೂ ಓ ಹೌದು, 3 ವರ್ಷ. ಹಾಂ.
ಅದು ಸರಿಯಾದ ಮಾರ್ಗ ಕೂಡ ಇರಲಿಲ್ಲ, ನಾವು ನಡೆದುಕೊಂಡೇ ಹೋದದ್ದು.
ಹ್ಞೂ
ಅಲ್ಲಿ ನಮ್ಮದು ಗದ್ದೆಯ ಪುಣಿಯನ್ನು ನಡೆದುಕೊಂಡೇ ಹೋದದ್ದು ಆ ಕಾಲದಲ್ಲಿ.
ಹ್ಞೂ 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 ಓಕೆ.
ಮತ್ತು ನಾನು 1ರಿಂದ 7 ಕಾಯರ್ತಡ್ಕ, 8, 9, 10 ಅರಸನಮಕ್ಕಿ.
ಹ್ಞೂ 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 ಹ್ಞೂ
ಅಲ್ಲಿಂದ ಮತ್ತು ನಾನು ಕ್ಲರೀಷನ್ ಸನ್ಯಾಸ ಸಭೆಗೆ ಸೇರಿದ್ದೆ.
ಓಕೆ.
ಅದು ಕೇರಳದಲ್ಲಿದ್ದದ್ದು.
ಹ್ಞೂ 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 ಹ್ಞೂ
ಅದೊಂದು ನಮ್ಮದು ಮೊದಲನೇ ಹೌಸ್ ಇದ್ದದ್ದು ಕೊರವೆಲಿಂಗಾಡ್ ಅಂತ ಎಲ್ಲ ಪಾಲೈ ಧರ್ಮ ಪ್ರಾಂತ್ಯದಲ್ಲಿ, ಕೋಟೆಯಂ ಹತ್ತಿರ.
ಹ್ಞೂ
ಅಲ್ಲಿ ನಾನು ಕಲಿತೇ ಇದ್ದೇನೆ. ಅಲ್ಲಿಂದ ನನ್ನನ್ನು ಬೆಂಗಳೂರಿಗೆ ಕಳಿಸಿದರು.
ಹ್ಞೂ
ಬೆಂಗಳೂರಲ್ಲಿ ನಾನು ನನ್ನ PUC ಮಾಡಿದ್ದು ಕ್ರೈಸ್ಟ್ ಕಾಲೇಜಲ್ಲಿ, ಬೆಂಗಳೂರು.
ಹ್ಞೂ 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 ಹ್ಞೂ
ಅದು ಕಲಿತ ನಂತರ ನಮಗೊಂದು ವರ್ಷ ನೊವಿಷಿಯೇಟ್ ಇತ್ತು, ಅದು ಕೂಡ ಅಲ್ಲಿ ಬೆಂಗಳೂರಲ್ಲಿ. ನೊವಿಷಿಯೇಟ್ ಆದ ನಂತರ ನಮಗಿದ್ದದ್ದು ಸಂತ ರಾಯಪುರ ಗುರುವಿದ್ಯಾಲಯ, Saint Peter's Pontifical Institute of Philosophy and Theology, ಅಲ್ಲಿ ಸೇಂಟ್ ಮಲ್ಲೇಶ್ವರಂ ಬೆಂಗಳೂರಲ್ಲಿ.
ಹ್ಞೂ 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 ಹ್ಞೂ
ಅಲ್ಲಿ 3 ವರ್ಷ ನಾನು ಫಿಲಾಸಫಿ ಕಲಿತೆ.
ಹ್ಞೂ
ಫಿಲಾಸಫಿ ಕಲಿತ ನಂತರ 1 ವರ್ಷ ಗ್ಯಾಪ್ ಇತ್ತು. ಅದನ್ನು ಕೂಡ ನಾನು ಮಾಡಿದ್ದು ಕರ್ಮಲಾರಾಮ್ದಲ್ಲಿ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಅದನ್ನು ಮುಗಿಸಿಕೊಂಡು ಪುನಃ ನಾನು ಥಿಯಾಲಜಿಗೆ ಬಂದಿದ್ದೆ. ಥಿಯಾಲಜಿ ಕಲಿತದ್ದು ಕೂಡ ಸಂತ ರಾಯಪುರ ಗುರುವಿದ್ಯಾಲಯದಲ್ಲಿ, ಸೆಂಟ್ ಪೀಟರ್ಸ್ ಸೆಮಿನರಿ.
ಹ್ಞೂ ಹ್ಞೂ
ಅಲ್ಲಿ ಕಲಿತು ನಂದು 1990ರಲ್ಲಿ ನನ್ನ ಪಟ್ಟ, ಅಂದರೆ ಗುರುಪಟ್ಟ, ಗುರುದೀಕ್ಷೆ ಅದು ನಡೆದದ್ದು 1990 ಏಪ್ರಿಲ್ 26ಕ್ಕೆ.
ಹ್ಞೂ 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 ಓಕೆ.
ಆ ಕಾಲದಲ್ಲಿ ನಮ್ಮದು ಬೆಳ್ತಂಗಡಿ ಪ್ರಾಂತ್ಯ ಇರಲಿಲ್ಲ.
ಹ್ಞೂ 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 ಹ್ಞೂ
ಆ ಕಾಲದಲ್ಲಿ ಇದ್ದದ್ದು ನಮ್ಮ ಟೆಲಿಚೇರಿಯ ಧರ್ಮಗುರುಗಳು ಜಾರ್ಜ್ ವಲಿಯಮಟ್ಟಂ ಅವರು ಬಂದು ನನಗೆ ನನ್ನ ದೀಕ್ಷೆ ಕೊಟ್ಟದ್ದು,
ಹ್ಞೂ ಹ್ಞೂ ಹ್ಞೂ
ಗುರು ದೀಕ್ಷೆ ಕೊಟ್ಟದ್ದು ಅವರು.
ಹ್ಞೂ
ಅದು ಆದ ನಂತರ ನಾನು 1 ವರ್ಷ ಕಾಲ ಇಲ್ಲೇ ಇದ್ದೆ.
ಹ್ಞೂ ಹ್ಞೂ
ನಮ್ಮದು ಉದನೆಯಲ್ಲಿ ನಾನು ಅಸಿಸ್ಟೆಂಟ್ ಪ್ಯಾರಿಶ್ ಪ್ರೀಸ್ಟ್ ಆಗಿ ಕೆಲಸ ಮಾಡಿದ್ದೆ.
ಓಕೆ.
ಒಂದು ವರ್ಷದಲ್ಲಿ ಅದನ್ನು ಅಲ್ಲಿ ಅಸಿಸ್ಟೆಂಟ್ ಪ್ಯಾರಿಶ್ ಪ್ರೀಸ್ಟ್ ಮತ್ತು ನೆಟ್ಟಣ ಗುತ್ತಿಗಾರು ಎಂಬ ಎರಡು ದೇವಾಲಯಗಳಲ್ಲಿ ನಾನು ಪ್ಯಾರಿಶ್ ಪ್ರೀಸ್ಟ್ ಆಗಿ ಒಂದು ವರ್ಷ ಕಾಲ ಕೆಲಸ ಮಾಡಿದ್ದೇನೆ.
ಹ್ಞೂ ಹ್ಞೂ
ಅಲ್ಲಿಂದ ನನ್ನನ್ನು ಮತ್ತೆ ಕಳಿಸಿದ್ದು ಕೇರಳಕ್ಕೆ.
ಹ್ಞೂ ಹ್ಞೂ
ಕೇರಳದಲ್ಲ ಕುರವೆಲಿಂಗಾಡ್ ಎಂಬ ಸ್ಥಳದಲ್ಲಿ ನಮ್ಮ ಮೈನರ್ ಸೆಮಿನರಿ ಇತ್ತು. ಆ ಮೈನರ್ ಸೆಮಿನರಿಯಲ್ಲಿ ನಾನು ಪ್ರೊಕ್ಯುರೇಟರ್ ಆಗಿ ಒಂದು 3 ವರ್ಷ ಕೆಲಸ ಮಾಡಿದ್ದೆ.
ಹ್ಞೂ ಹ್ಞೂ
ಆದ ನಂತರ ಅವರು ನನ್ನನ್ನು ಜರ್ಮನಿಗೆ ಹೋಗಲಿಕ್ಕೆ ಹೇಳಿದರು.
ಹ್ಞೂ
ನಾವು ಎಲ್ಲಿಗೆ ನಾವು ಕಳಿಸುತ್ತೇವೋ ಅಲ್ಲಿಗೆ ನಾವು ಹೋಗ್ತೇವೆ.
ಓಕೆ.
ಅದು ನಮ್ಮದು ಜವಾಬ್ದಾರಿ.
ಹಾಂ.
ನಮ್ಮ ನಮ್ಮ ಗುರುಪಟ್ಟದವರು ಹೇಳುವುದು ಎಲ್ಲಿ ನಾವು ಕೆಲಸ ಮಾಡಬೇಕು ಎಂದು ನಮ್ಮ ಇಚ್ಛೆ ಅಲ್ಲ, ನಮ್ಮನ್ನು ಕಳುಹಿಸುವುದು.
ಹೌದು ಹೌದು. ಹ್ಞೂ
ಸೊ ನಾವು ಅದು ಆ ಕಾಲದಲ್ಲಿ ಅದು ಹಂಗೆ ಹೇಳಿದರು, ನಾನು ಅದನ್ನು ಒಪ್ಪಿಕೊಂಡೆ, ಜರ್ಮನಿಗೆ ಹೋದೆ.
ಹ್ಞೂ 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 ಓಕೆ. ಇನ್ನೊಂದು, ನಿಮಗೆ ಈ ಒಂದು ಧಾರ್ಮಿಕ ಕಡೆ ಒಲವು ಹೇಗೆ ಬಂತು? ಬಾಲ್ಯದಿಂದಲೇ ಇತ್ತವ ಏನಾದರೂ ನಿಮಗೆ ಏನಾದರೂ ಯಾರ ಸ್ಫೂರ್ತಿ ಆದರೆ ಹೇಗೆ ಅಂತ?
ನಮ್ಮದು ಬಾಲ್ಯದಲ್ಲೇ ನನ್ನಲ್ಲಿ ಒಂದು ಒಂದು ಸ್ನೇಹ ಇತ್ತು, ಒಂದು ಪ್ರೀತಿ ಇತ್ತು.
ಹ್ಞೂ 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 ಹ್ಞೂ
ಅದು ಇದ್ದದ್ದು ಅಂದರೆ ನಮ್ಮ ನಮ್ಮ ಧರ್ಮಗುರುಗಳಿಂದ.
ಓಕೆ.
ನಾವು ಚಿಕ್ಕ ಮಕ್ಕಳಿರುವಾಗಲೇ ನಾವು ನಮ್ಮ ಹೋಗ್ತಾ ಇದ್ದೆವು.
ಹ್ಞೂ ಹ್ಞೂ
ಆ ಪೂಜೆ ಮಾಡುವ ಗುರುಗಳಿದ್ದಾರಲ್ಲ, ಅವರನ್ನು ನೋಡಿ ತುಂಬ ಸಂತೋಷ ಆಯಿತು.
ಹ್ಞೂ ಹ್ಞೂ ಹ್ಞೂ
ಸೊ ಅವರೇ ನಮಗೆ ಒಂದು ಒಂದು ಉದಾಹರಣೆ. ಸೊ ಅದನ್ನು ಕಲಿತುಕೊಂಡು ಅದನ್ನು ನೋಡಿ ನನಗೆ ಕೂಡ ಇಲ್ಲಿ ನನಗೆ ಕೂಡ ಒಂದು ಗುರು ಆಗಬೇಕು, ಗುರುಗಳಾಗಬೇಕು ಎಂಬುದಾಗಿ ಆ ಭಾವನೆ ನನ್ನ ಮನಸ್ಸಿನಲ್ಲಿ ಇತ್ತಿತ್ತು.
ಹ್ಞೂ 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 ಹ್ಞೂ
ನಾನು ಪ್ರತಿದಿನ ಪ್ರಾರ್ಥಿಸ್ತಾ ಇದ್ದೆ.
ಹ್ಞೂ ಹ್ಞೂ
ನನ್ನನ್ನು ಪರೀಕ್ಷೆಯಲ್ಲಿ ಎಲ್ಲ ಕ್ಲಾಸ್ ಅಲ್ಲಿಗೆ ಮಿನಿಮಮ್ ಇರುವುದು 10th standard, ಅದು ನಾವು ಪಾಸ್ ಆಗಬೇಕು.
okay. ಹ್ಞೂ ಹ್ಞೂ
ಆ 10th standard ನಂದು ಕಲಿತ ಮೇಲೆ ಮಾತ್ರ ನಮಗೆ ಗುರುಪಟ್ಟಕ್ಕೆ ಹೋಗ್ಬೋದು. ನಮ್ಮ ಅಡ್ಮಿಷನ್ ಸಿಗುವುದು ಮಿನಿಮಮ್ ಕ್ವಾಲಿಫಿಕೇಷನ್ 10th standard.
ಹ್ಞೂ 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 Okay.
So ಅದನ್ನು ಮಾಡಬೇಕು ಎಂಬ ಆ ಇಚ್ಛೆ ಇತ್ತು ನನಗೆ. ಯಾವಾಗಲೂ ಒಂದು ಗುರು ಆಗಬೇಕು ಎಂಬ ಒಂದು ಇಚ್ಛೆ ಆ ಸಣ್ಣ ಪ್ರಾಯದಿಂದ ನನ್ನ ಮನಸ್ಸಿನಲ್ಲಿ ಹೇಗೋ ಬೆಳೀತಾ ಬಂತು.
ಹ್ಞೂ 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 ಓಕೆ. ಹಾಂ.
ನಾನು ಯಾವಾಗಲೂ ನಾನು ಹೋಗ್ತಾ ಇದ್ದೇನೆ ಪೂಜೆಗೆ, ಬಲಿಪೂಜೆಗೆ. ಆ ಬಲಿಪೂಜೆ ಮಾಡುವ ಗುರುಗಳ ಆ ಜೀವನ ನನಗೊಂದು ಉತ್ತೇಜನ ಒಂದು ಇದು ಕೊಟ್ಟಿತ್ತು.
ಸ್ಫೂರ್ತಿ ಆಯಿತು ಅಂತ.
ಅದೇ ಕಾರಣ.
ಓಕೆ. ಮನೆ ಬಂದೆಲ್ಲ ಆ ಟೈಮಲ್ಲಿ ಹೇಗೆ ಸಪೋರ್ಟ್ ಮಾಡ್ತಾಯಿದ್ರು ಅಂತ, ನಿಮ್ಮ ಗುರು ದೀಕ್ಷೆ ಪಡಿಬೇಕು ಅಂತ ಹೇಳಿದಾಗ ಮನೆ ಬಂದು ಏನು ರೆಸ್ಪಾನ್ಸ್ ಹೇಗಿತ್ತು ಅಂತ?
ಮನೆಯವರು ತುಂಬ ಸಂತೋಷ ಇತ್ತು. ಆದರೂ ಕೂಡ ತಂದೆಯವರು ಹೇಳಿದರು, ಇದು ತುಂಬ ದೂರಕ್ಕೆ ಹೋಗಬೇಡ ನೀನು, ಇಲ್ಲಿ ಹತ್ತಿರದಲ್ಲೇ ಇರು.
ಹ್ಞೂ ಹ್ಞೂ
ತುಂಬ ದೂರಕ್ಕೆ ಹೋದರೆ ನಮಗೆಲ್ಲ ಏನಾದರೂ ಕಷ್ಟ ಬಂದರೆ ಯಾರು ಇಲ್ಲಲ್ಲ ಇಲ್ಲಿ.
ಹ್ಞೂ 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 ಹ್ಞೂ
ನಾನೇ ಒಬ್ಬನಲ್ಲ, ನಾವು 5 ಮಂದಿ ಮಕ್ಕಳಿದ್ದರು, ಗಂಡಸರು 5 ಮಂದಿ, ಮತ್ತು 2
ಓಕೆ. ಹ್ಞೂ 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 ಹೆಣ್ಮಕ್ಳು.
ಹೆಣ್ಮಕ್ಕಳು, ನಾವು 7 ಮಕ್ಕಳು.
ಓಕೆ.
ಹಾಗಾಗಿ ಅವರು ಕೂಡ ತಂದೆಯವರು ಇಲ್ಲಿ ಹೇಳ್ತಾ ಇದ್ದರು, ದೂರಕ್ಕೆ ಹೋಗಬೇಡ, ದೂರಕ್ಕೆ ಹೋದರೆ ನಮಗೆ ಏನಾದರೂ ಕಷ್ಟ ಬಂದರೆ ಇಲ್ಲಿ ಇರಬೇಕಲ್ಲ ನೀನು, ಆ ದೂರಕ್ಕೆ ಹೋಗಬೇಡ ಎಂಬ ಅವರು ಹೇಳಿದರು.
ಹಾಂ.
ಆಗ ನಮ್ಮ ಧರ್ಮಗುರುಗಳಿದ್ದರು, ಅವರು ಹೇಳಿದರು, ನಿಮಗೆ 7 ಮಕ್ಕಳಿದ್ದ, 5 ಮಕ್ಕಳಿದ್ದಾರೆ, ಗಂಡು ಮಕ್ಕಳು 5 ಜನ, ನಾನು ಇದ್ದದ್ದು ಒಂದೇ, ನನ್ನನ್ನು ನನ್ನ ಪೇರೆಂಟ್ಸ್ ಎಲ್ಲವೂ ಮಾಡಿದರು, ಹಾಗಾಗಿ ನಿಮಗೆ 5 ಮಕ್ಕಳಿದ್ದಾರಲ್ಲ, ಒಬ್ಬರನ್ನು ದೇವರಿಗೆ ಕೊಡಿ ಅಂತ ಅವರು ಹೇಳಿದ್ದರು.
ಗಂಡ್ಮಕ್ಳು. ಹ್ಞೂ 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 ಹ್ಞೂ
ಮತ್ತು ಹಾಗೆ ಆ ಕಡೆ ಅಂತ ಅವರು ಹೇಳಿ ಮತ್ತು ಅವರು ಒಪ್ಪಿಕೊಂಡರು.
ಓಕೆ. ಸೊ ಆವತ್ತಿನ ಬಾಲ್ಯದ ಕನಸು, ಇದೀಗ ನೀವು ಧರ್ಮಗುರುಗಳಾಗಿದ್ದೀರಾ, ಆ ಜರ್ನಿ ನೋಡಿದಾಗ ಹೇಗೆ ಅನಿಸ್ತದೆ, ಈಗ ಯಾವ ಥರ ನಿಮಗೆ ಆ ಭಾವನೆ ಬರ್ತಾ ಇದೆ ಅಂತ?
ಅದೆಲ್ಲ ದೇವರ ಕೃಪೆ, ಎಲ್ಲ ದೇವರ ಕೃಪೆ. ದೇವರು ನಮ್ಮನ್ನು ತನ್ನ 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 ಕೆಲಸಕ್ಕೆ ಕರೀತಾ ಇದ್ದಾರೆ. ನಾವು ಕೊಡಬೇಕಾದ್ದು ನಮ್ಮ ಉತ್ತರ ಎಸ್ ಆರ್ ನೋ.
Yes, okay okay.
ನಾನು ಆ ಕಾಲದಲ್ಲಿ ಎಸ್ ಎಂಬುದಾಗಿ ಹೇಳಿದ್ದೇನೆ. ಅದನ್ನು ಮತ್ತು ನನ್ನ ಜೀವನದಲ್ಲಿ ಯಾವಾಗಲೂ ಕೂಡ ಅದನ್ನು ಹಿಂದೆ ತೆಗೆದುಕೊಳ್ಬೇಕು ಅಂತ ನನಗೆ ಒಂದು ಯೋಚನೆ ಬರಲಿಲ್ಲ.
ಬಂದಿಲ್ಲ. ಹ್ಞೂ ಹ್ಞೂ.
ಆ ಕಾಲದಲ್ಲಿ ನಾನು ತುಂಬ ಬಾಲ್ಯದಲ್ಲೇ ಇದಕ್ಕೊಂದು ಎಸ್ ಹೇಳಿದ್ದೇನೆ. ಅದನ್ನು ಮುಂದೆ ಕೊಂಡು ಹೋಗಲಿಕ್ಕೆ ದೇವರು ನಮಗೆ ಕೃಪೆ ನೀಡ್ತಾ ಇದ್ದರು ಯಾವಾಗಲೂ.
ದೇವರೇ. ಓಕೆ ಓಕೆ.
ಯಾವೊಂದು ಸಂದರ್ಭದಲ್ಲಿ ಕೂಡ ಇದು ಬೇಡ, ಇದನ್ನು ನಾನು ಬಿಟ್ಟು ಹೋಗ್ತೇನೆ ಎಂಬುದಾಗಿ ನನಗೆ ಯೋಚನೆಯೇ ಬರಲಿಲ್ಲ. ಯಾವಾಗಲೂ ನಾನು ದೇವರ ಕೃಪೆ, ದೇವರನ್ನು ನಾನು ಪ್ರಾರ್ಥಿಸ್ತಾ ಇದ್ದೇನೆ ಯಾವಾಗಲೂ. ಆ ಪ್ರಾರ್ಥನೆಯೊಂದಿಗೆ ದೇವರೆಲ್ಲವನ್ನು ಒಂದು ಒಂದು ಯಾ ಒಂದು ಶುಭಕ್ಕಾಗಿ ಮಾಡಿಕೊಟ್ಟಿದ್ದಾರೆ.
ಓಕೆ.
ಅದು ದೊಡ್ಡ ದೊಡ್ಡ ಕಾರ್ಯ.
ಹ್ಞೂ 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 ಹ್ಞೂ
ನಮ್ಮ ಊರಲ್ಲಿ ಆ ಕಾಲದಲ್ಲಿ ಯಾರೂ ಇರಲಿಲ್ಲ ಬೇರೆ.
ಹ್ಞೂ.
ಆದರೂ ಕೂಡ ಇದನ್ನು ದೇವರು ನಮ್ಮನ್ನು ಪ್ರೋತ್ಸಾಹಿಸಿಕೊಂಡು ಎಲ್ಲ ಉತ್ತೇಜನವನ್ನು ಕೊಟ್ಟು ನಮ್ಮನ್ನು ಮುಂದೆ ನಡೆಸ್ತಾ ಇದ್ದಾರೆ.
ಓಕೆ. ಇನ್ನು ನಿಮ್ಮ ಸೇವೆ ಬಗ್ಗೆ ಹೇಳೋದಾದ್ರೆ ಎಲ್ಲೆಲ್ಲಿ ಸೇವೆ ಸಲ್ಲಿಸಿದ್ದೀರಾ, ಹೇಗೆ ಅಂತ?
ನಾನು ಹೇಳಿದ ಹಾಗೆ ನನ್ನ ಫಸ್ಟ್ ಇಯರಲ್ಲಿ ನಾನು ಉದನೆಯಲ್ಲಿದ್ದೆ. ಉದನೆ ಅಲ್ಲಿ ಅಸಿಸ್ಟೆಂಟ್ ಆಗಿ ಒಂದು ವರ್ಷ ಕಾಲ ಉದನೆಯಲ್ಲಿ ನಮ್ಮ ನೆಟ್ಟಣ ಗುತ್ತಿಗಾರು ಎರಡು ಪ್ಯಾರಿಷ್ನಲ್ಲಿ ನಾನು ಕೆಲಸ ಮಾಡಿದ್ದೇನೆ.
ಹ್ಞೂ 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 ಹ್ಞೂ
ಅದರ ನಂತರ ನಾನು ಕೇರಳಕ್ಕೆ ಹೋಗಿದ್ದೆ. ಕೇರಳದಲ್ಲಿ ನಮ್ಮ first year minor seminary students ಇದ್ದರು.
ಹ್ಞೂ ಹ್ಞೂ
ಒಂದು 10-70 ಮಂದಿ ಮಕ್ಕಳಿದ್ದಾರೆ ಅಲ್ಲಿ ಕಲಿಯುವವರು. ಅವರಿಗೆ ಪಾಠ ಮಾಡಿದ್ದೇನೆ ನಾನು.
ಹ್ಞೂ
ಅಲ್ಲಿಂದ ಮತ್ತು ನಾನು ಹೋದ್ದು ಜರ್ಮನಿಗೆ. ಜರ್ಮನಿಯಲ್ಲಿ ಹೋಗಿ ಅಲ್ಲಿ ಕೂಡ ಇದೇ ಕೆಲಸ ಇದ್ದದ್ದು.
ಹ್ಞೂ ಹ್ಞೂ
ನಮ್ಮದು ತುಂಬ ಪ್ಯಾರಿಷ್ ಮಿನಿಸ್ಟ್ರಿ.
ಹ್ಞೂ
ಅಲ್ಲಿಯ ಜನರಿಗೆ ಕೂಡ ನಾನು ತುಂಬ ಸೇವೆ ಮಾಡಿದ್ದೇನೆ ಅಲ್ಲಿ.
ಹ್ಞೂ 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 ಹ್ಞೂ.
ನಂತರದೊಂದು ಅದು ನಾವು ಇದ್ದದ್ದು ನಮ್ಮ ಕ್ಲರೀಷನ್ ಕಾಂಗ್ರಿಗೇಷನ್, ನಮ್ಮದು ಕ್ಲರೀಷನ್ ಸಭೆಯಲ್ಲಿ ನಾನು ಇದ್ದುಕೊಂಡು ಮಾಡಿದ್ದು. ನಾನು ಒಬ್ಬನೇ ಅಲ್ಲ, ನಮ್ಮದು ಒಂದು ಗ್ರೂಪ್ ಇತ್ತು.
ಓ. ಓಕೆ. ಹ್ಞೂ
ನಾವು ಎಲ್ಲ ಕಮ್ಯುನಿಟಿಗಳಲ್ಲೂ ಎಲ್ಲ ಒಂದು 10 ಜನರಿದ್ದಾರೆ.
ಹ್ಞೂ ಹ್ಞೂ ಹ್ಞೂ.
ಅವರ ಒಟ್ಟಿಗೆ ಇದ್ದುಕೊಂಡು ನಮ್ಮದೊಂದು ಕಮ್ಯುನಿಟಿ ಲೈಫ್. ನಾವು ಯಾರು ಕೂಡ ಒಬ್ಬನೇ ಒಂದೊಂದು ಜನರು ಮಾಡೋದಲ್ಲ.
ಓಕೆ. ಹ್ಞೂ ಹ್ಞೂ ಹ್ಞೂ
ಸೊ ಕಮ್ಯುನಿಟಿ ಲೈಫ್ ಕಮ್ಯುನಿಟಿ ಲೈಫಲ್ಲಿ ಇದೆಲ್ಲ ಮಾಡಿದ್ದು ನನಗೆ ಸಾಧ್ಯ ಆದದ್ದು.
ಹ್ಞೂ ಹ್ಞೂ
ನಾನೊಂದು 7 ವರ್ಷ ಕಾಲ ನಾನು ಆಸ್ಪತ್ರೆ ಕೆಲಸ ಮಾಡಿದ್ದೇನೆ.
ಹ್ಞೂ.
ಆಸ್ಪತ್ರೆಯಲ್ಲಿ ನಮ್ಮ ಒಂದು ಪೇಷಂಟನ್ನು ನೋಡಿ ಅವರಿಗೆ ಪೂಜೆ ಮಾಡ್ತಾ ಇದ್ದೇನೆ.
ಓ.
ಅದೆಲ್ಲ ನಾನು ಒಂದು 7 ವರ್ಷ ಕಾಲ.
ಹ್ಞೂ ಹ್ಞೂ ಹ್ಞೂ
ಅದರ ನಂತರ ನನಗೆ ಬಂದದ್ದು ನಮ್ಮ ಹೌಸಿಗೆ, ನಮ್ಮದೇ ಆದ ಕೆಲಸ ಇತ್ತು ನಮಗೆ. ಆದರೂ ಕೂಡ ಬೇರೆ ಬೇರೆ ಪ್ಯಾರಿಷ್ಗಳಿಗೆ ಹೋಗಿ ನಾನು ಪೂಜೆ ಮಾಡ್ತಾ ಇದ್ದೆ ಅವರಲ್ಲೆಲ್ಲ. ಅದೇ ನಂದು ಮೇನ್ ಮುಖ್ಯವಾಗಿದ್ದದ್ದು ಅದೇ ಕೆಲಸ.
ಈ ಬೆಳ್ತಂಗಡಿ ಧರ್ಮ ಪ್ರಾಂತ್ಯದ ಬಗ್ಗೆ ನಿಮ್ಮ ಒಂದು ಅಭಿಪ್ರಾಯ, ನಿಮ್ಮ ಒಂದು ಮಾತು ಅಂತ.
ನಾನು ಇಲ್ಲಿಂದ ಹೋಗುವಾಗ ಈ ಧರ್ಮ ಪ್ರಾಂತ್ಯ ಇರಲಿಲ್ಲ. ನಂದು ಇದು ಆವತ್ತು ಇದು ತಲಶೇರಿ ಅಲ್ವಾ, ಟೆಲಿಚೇರಿ ಆ ಧರ್ಮ ಪ್ರಾಂತ್ಯದ ಒಂದು ಭಾಗವಾಗಿತ್ತು. ಇದು ದಕ್ಷಿಣ ಕನ್ನಡ ಮಿಷನ್ ಅಂತ ನಾವು ಕರಿತಾ ಇದ್ದೆವು ಆ ಕಾಲದಲ್ಲಿ, ಸೌತ್ ಕೆನರಾ ಮಿಷನ್. ಅಲ್ಲಿ ಯಾವುದು ಬೇರೆ ಯಾವುದು ಇರಲಿಲ್ಲ. ಅನಂತರ ನಾನು ಹೋದದ್ದು, ನಾನು ಸಭೆಗೆ ಸೇರಿದ್ದು 78ನಲ್ಲಿ, ನಾನು ನನ್ನ ಗುರು ದೀಕ್ಷೆ 90ರಲ್ಲಿ, ಮತ್ತು ನಾನು 94 ಇಲ್ಲಿಂದ ಜರ್ಮನಿಗೆ ಹೋಗಿದ್ದೇನೆ. ಇದು ನಮ್ಮ ಧರ್ಮ ಪ್ರಾಂತ್ಯ, ಇದು ಬೆಳ್ತಂಗಡಿ ಧರ್ಮ ಪ್ರಾಂತ್ಯ ಆಗುವುದು 99ರಲ್ಲಿ. ತುಂಬ ಖುಷಿ ಆಯಿತು ನನಗೆ ನಾನು ಕೇಳಿದಾಗ. ಧರ್ಮ ಇಲ್ಲಿ ಬೆಳ್ತಂಗಡಿಯಲ್ಲಿ ನಮ್ಮ ಈ ಕೊಡಗು, ದಕ್ಷಿಣ ಕನ್ನಡ ಮತ್ತು ಉಡುಪಿ, ಆ ಕಾಲದಲ್ಲಿ ಉಡುಪಿ ಇರಲಿಲ್ಲ, ಕಾಲದಲ್ಲಿ ಇದ್ದದ್ದು ಸೌತ್ ಕೆನರಾ ಒಂದೇ. ಸೌತ್ ಕೆನರಾ ಮತ್ತು ಕೂರ್ಗು ಎಲ್ಲ ಒಟ್ಟಿಗೆ ಕೂಡಿಕೊಂಡು ನಮ್ಮ ಇಲ್ಲಿ ಒಂದು ಕೇಂದ್ರ ಆಯಿತು ಬೆಳ್ತಂಗಡಿಯಲ್ಲಿ. ತುಂಬ ಖುಷಿ ಆಯಿತು ನನಗೆ. ನಾನು ಅಲ್ಲಿ ಇದ್ದುಕೊಂಡು ನಾನು ತುಂಬ ಖುಷಿಪಟ್ಟಿದ್ದೇನೆ. ನಮಗೆ ಈ ದಿವಸಗಳಲ್ಲಿ ನಾನು ಅಲ್ಲಿಂದ ವಾಪಸ್ ಬರುವಾಗ ನನ್ನ ಹಳೆಯ ಪುಸ್ತಕಗಳನ್ನೆಲ್ಲ ನೋಡಿದಾಗ ಅಲ್ಲಿ ಆ ಕಾಲದಲ್ಲಿ 99ರಲ್ಲಿ ಇದ್ದ ಒಂದು ಪೇಪರ್ ಕಟ್ಟಿ ನನ್ನಲ್ಲಿದ್ದು ನಮ್ಮ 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 <laughs> belthangadynews ಧರ್ಮ ಪ್ರಾಂತ್ಯದ ಆರಂಭ ಆದದ್ದು. ನಮ್ಮ ಲಾರೆನ್ಸ್ ಮುಕ್ಕುಳಿ ಅವರು ಧರ್ಮಾಧ್ಯಕ್ಷರಾಗಿ ಆಯ್ಕೆಗೊಂಡಾಗ ಒಂದು ಬಂದಿದ್ದ ಒಂದು ಪೇಪರ್ ಕಟ್ಟಿ ನನ್ನಲ್ಲಿ ಆ ಸ್ಥಳದಲ್ಲಿ ಆ ಸಮಯದಲ್ಲಿ ನಾನು ಅಲ್ಲಿ ಕೊಂಡೋಗಿ ಇಟ್ಟಿದ್ದೇನೆ. ಅದನ್ನು ನಾನು ನನ್ನ ನನ್ನ ಒಟ್ಟಿಗೆ ನನ್ನ ಕೈಯಲ್ಲಿ ಇದೆ ಅದು. ಇದು ಈಗ ಕೂಡ ತುಂಬ ಸಂತೋಷ ಆಯಿತು. ನಮ್ಮ ಲಾರೆನ್ಸ್ ಮುಕ್ಕುಳಿ ಅವರು ಬಿಷಪ್ ಆಗಿ 26 ವರ್ಷ ಕಾಲ. ನಮಗೇನು ಇರಲಿಲ್ಲಲ್ಲ ಆ ಕಾಲದಲ್ಲಿ, ಯಾವುದೇ ಒಂದು ಇನ್ಫ್ರಾಸ್ಟ್ರಕ್ಚರ್ ಇರಲಿಲ್ಲ. ಎಲ್ಲ ಹೊಸದು ಮಾಡಿದ್ರು ಅವರು, ತುಂಬ ಕಷ್ಟಪಟ್ಟರು ಯಾವುದು ಇಲ್ಲದ ಕಾರಣ. ಆದರೂ ದೇವರು ನಮ್ಮ ಒಟ್ಟಿಗಿದ್ದಾರೆ. ದೇವರ ಆ ಕೃಪೆ ನಾವು ಯಾವಾಗಲೂ ಎಕ್ಸ್ಪೀರಿಯನ್ಸ್ ಮಾಡ್ತಾ ಇದ್ದೇವೆ. ನಾವು ದೇವರಿಗೆ ಸಮರ್ಪಿಸಪಟ್ಟ ವ್ಯಕ್ತಿಗಳು. ನಾವು ದೇವರ ಒಟ್ಟಿಗಿದ್ದರೆ ಅವರು ನಮ್ಮ ಒಟ್ಟಿಗೆ ಯಾವಾಗಲೂ ಇದ್ದಾರೆ. ಅವರು ನಮ್ಮಲ್ಲಿ ಹೇಳಿದ್ದಾರೆ, ನಾನು ನಿಮ್ಮ ಒಟ್ಟಿಗೆ ಇದ್ದೇನೆ, ಯುಗಾಂತರದವರೆಗೆ ನಾನು ನಿಮ್ಮ ಒಟ್ಟಿಗೆ ಇದ್ದೇನೆ, ನೀವು ನಿಮ್ಮ ಕೆಲಸ ಮಾಡಿರಿ. ಅದೇ ನಮಗೆ ದೇವರು ಕೊಟ್ಟಿರುವಂಥ ಭರವಸೆ. ಅದರಲ್ಲಿ ನಾವು ಒಪ್ಪಿಕೊಂಡು ಅದನ್ನು ನಾವು ಗಟ್ಟಿಯಾಗಿ ಹಿಡಿದುಕೊಂಡು ನಾವು ಜೀವಿಸುವುದು. ಆದ ಕಾರಣ ತುಂಬ ದೇವರಿಗೆ ತುಂಬ ಕೃತಜ್ಞತೆ. ಅಂದರೆ ನಮ್ಮನ್ನು ಅವರು ಉಪಕರಣಗಳಾಗಿ ಮಾಡಿ ಆ ದೇವರ ಕೆಲಸವನ್ನು ಮುಂದಿಗೆ ನಡೆಸುವುದಕ್ಕಾಗಿ ದೇವರ ಕೃಪೆ.
ತುಂಬ ಸಂತೋಷ ಆಗ್ತದೆ ಅದನ್ನು ಹೇಳಲಿಕ್ಕೆ.
Okay sir, thank you. ಇನ್ನು ಒಂದು ಪ್ರಶ್ನೆ suddibidugade ಪತ್ರಿಕೆ ಬಗ್ಗೆ. ನಮ್ಮ suddibidugade ಪತ್ರಿಕೆ ಈಗ 40 ವರ್ಷ ಪೂರೈಸಿದೆ. ನಮಗೆ ಗೊತ್ತಾದ ಪ್ರಕಾರ ನಿಮಗೂ ಆ suddibidugade ಪತ್ರಿಕೆಗೂ ಅವಿನಾಭಾವ ಸಂಬಂಧ ಇದೆ ಅನ್ನುವಂಥದ್ದು, ಅದನ್ನು ಏನು ಅಂತ ವೀಕ್ಷಕರಿಗೆ ನೀವೇ ಹೇಳಬೇಕು ಅಂತ.
ಹೌದು, suddibidugade ತುಂಬ ಸಂತೋಷವಾದ ಒಂದು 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 ಪತ್ರಿಕೆ. ನಾನು ಬೆಂಗಳೂರಲ್ಲಿ ಕಲಿತಾ ಇದ್ದಾಗ ಆ ದಿನದಿಂದಲೂ ಕೂಡ ನನ್ನ ಮನೆಯಲ್ಲಿ ಇರುವವರು ನನಗೆ ಅದನ್ನು
ಪೋಸ್ಟ್ ಮುಖಾಂತರ.
ಪೋಸ್ಟ್ ಮುಖಾಂತರ ಕಳಿಸಿಕೊಡ್ತಾ ಇದ್ದರು suddibidugade.
ಹ್ಞೂ ಹ್ಞೂ
ಅದರ ನಂತರ ನಾನು ಬೆಂಗಳೂರಿಂದ ನಾನು ಕೇರಳಕ್ಕೆ ಹೋಗಿದ್ದೆ, ಅಲ್ಲಿ ಕೂಡ ನನಗೆ ಸಿಗ್ತಾಯಿತ್ತು suddibidugade news.
ಹ್ಞೂ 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 ಹ್ಞೂ
ಮತ್ತು ಜರ್ಮನಿಯಲ್ಲಿ ಕೂಡ ಈಗ ನಿಮಗೆ ಈ ಈ ಪೇಪರ್ ಇದೆಯಲ್ಲ, suddibidugade ಈ ಪೇಪರ್ ಅಂದರೆ ನಮ್ಮ ಸಂಬಂಧಿಕರೆಲ್ಲರೂ ಕೂಡ ಅದನ್ನು ಓದ್ತಾ ಇದ್ದಾರೆ.
ಹೌದು. ಹ್ಞೂ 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 ಹ್ಞೂ
ಸೊ ಅವರಿಗೆಲ್ಲ ಈ ಈ ಈ ಪೇಪರ್ ಅಂದರೆ ತುಂಬ ಸಂತೋಷ. ಅದಕ್ಕಾಗಿ ಅವರು ನನಗೆ ಕೂಡ ಕೊಡ್ತಾಯಿದ್ದರು. ತುಂಬ ಉಪಕಾರ ನಿಮ್ಮದು, ನೀವು ಮಾಡುವಂತಹ ಈ ಸಮಾಜ ಸೇವೆ. ಅಂದರೆ news ಅಂದರೆ ನಿಮಗೆ ಗೊತ್ತುಂಟಲ್ಲ, ಇಲ್ಲಿ ಈಗ ತುಂಬ news ಮಾಡ್ತಾ ಇದ್ದಾರೆ, ಅದು ಇದು ಎಲ್ಲ ಹೇಳಿಕೊಂಡು ಸತ್ಯ ಅಲ್ಲದು. ನಾವು ಸತ್ಯವನ್ನು ಮಾತ್ರ ನಾವು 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 ಮತ್ತು ಯಾವುದು ಸತ್ಯ ಎಂದು ತಿಳಿದುಕೊಂಡು ಮಾತ್ರ ನಮಗೆ ಹೇಳಲಿಕ್ಕೆ ಸಾಧ್ಯ.
ಹ್ಞೂ ಹೌದು ಹೌದು, ಪ್ರಯೋಜನ ಏನಿದೆ.
ನಾವು ಫೇಕ್ news ಕೊಟ್ಟರೆ ಎಲ್ಲ ಅದಕ್ಕಿಂತ ಏನು ಉಪಕಾರ ಇಲ್ಲ. ಸೊ suddibidugade ಅಂದರೆ ನನಗೆ ತುಂಬ ಖುಷಿ. ಅಂದರೆ ನೀವು ಹೇಳುವುದೆಲ್ಲ ಸತ್ಯ. ಅಪ್ಪ ಆ ರೀತಿಯಲ್ಲಿ ನನಗೆ ತುಂಬ ಸಂತೋಷ ಆಗ್ತಾ ಇದೆ. ನೀವು ಈಗ ಕೂಡ ಇದೊಂದು ನಮಗೊಂದು ಮಿಷನ್, ಅಂದರೆ ದೇವರಿಗೆ ಮಾಡುವುದು ಸೇವೆ. ನಾವು ಒಳ್ಳೆಯ ನ್ಯೂಸನ್ನು ಕೊಡುವುದು, ಸತ್ಯವನ್ನು ನಾವು ಬೇರೆಯವರಿಗೆ ಹಂಚುವುದು, ಅದೇ ನಮ್ಮದು ನಮ್ಮ ಮುಖ್ಯ ಕಾರ್ಯಕ್ರಮ. ಅದು ಸತ್ಯ ಎಲ್ಲಿದೆಯೋ ಅದನ್ನು ನಾವು ಪ್ರಚಾರ ಮಾಡಬೇಕು.
Okay sir, thank you. ತುಂಬ ಖುಷಿ ಆಯಿತು, ನೀವು ಇಷ್ಟೊತ್ತು ತನಕ ನಮ್ಮ ಸುದ್ದಿ ಚಾನಲ್ ಜೊತೆ ಬಹಳ ಮನ ಬಿಚ್ಚಿ ಮಾತಾಡಿದ್ದೀರಾ. ತುಂಬ ಖುಷಿ ಆಯ್ತು sir, thank you so much.
ನನಗೆ ನೀವು ಗೊತ್ತಿರುವ ಹಾಗೆ ನಾನು ನನ್ನ ಕನ್ನಡ ಎಲ್ಲ ಬಿಟ್ಟು ಹೋಯಿತು. ಕನ್ನಡ ಕಲ್ತದಲ್ಲಿ ಓದೋದು ಈಗ, ಆದರೂ ಕೂಡ ಈಗ ಇನ್ನು ಕನ್ನಡ ನಾವು ಮಾತನಾಡಬೇಕು.
ಇಲ್ಲ, ನೀವು ಗ್ರೇಟ್ ಸರ್. ಇಷ್ಟು ವರ್ಷ ನೀವು ದೂರ ಇದ್ದು ಕೂಡ ಇನ್ನು ಕೂಡ ಕನ್ನಡ ಅಭಿಮಾನ, tulu ಕೂಡ ಬರುತ್ತೆ ನಿಮಗೆ, ಹೌದಲ್ಲ?
Thank you. Tulu ಬರ್ಪುಂಡು.
<laughs> Tulu ಬರ್ಕೊಂಡು. ಓಕೆ, ಸೊ ಅಲ್ಲಿ ಹೋದ ಕೂಡ ಈ ಒಂದು ಅಭಿಮಾನ ಬಿಟ್ಕೊಟ್ಟಿಲ್ಲ ನೀವು, ಇನ್ನೂ ಅದೇ ಟಚ್ ಇದ್ದೀರಾ. So thank you sir.
Thank you, all the best.
Okay
Thank you.
okay.
Okay.
ಇಷ್ಟೊತ್ತುಗಳ ಕಾಲ ನಮ್ಮ ಧರ್ಮಾಧ್ಯಕ್ಷರಾಗಿರುವಂತಹ ಜೇಮ್ಸ್ ಪಟೇಲ್ ಸರ್ ಅವರು ತುಂಬ ಮನಬಿಚ್ಚಿಯಾಗಿ ಎಲ್ಲ ವಿಷಯವನ್ನು, ಅವರ ಬಾಲ್ಯ ಆಗಿರ್ಬೋದು, ಅವರ ಸನ್ಯಾಸ ದೀಕ್ಷೆ ಆಗಿರ್ಬೋದು, ಆಮೇಲೆ ಆ ಅನುಭವ ಎಲ್ಲವನ್ನು ಕೂಡ ಬಹಳ ಖುಷಿಯಿಂದ, ಬಹಳ ಹೃದಯಾಂತರದಿಂದ ಹೇಳಿರುವಂಥದ್ದು. ಸೊ ಇದ್ರ ಬಗ್ಗೆ ನಮಗೂ ಕೂಡ ಖುಷಿ ಇದೆ. ಕ್ಯಾಮ್ರಾ ಪರ್ಸನ್ ಆದಿತ್ಯ ಶೆಟ್ಟಿ ಜೊತೆಗೆ ಶ್ರೇಯಸ್ ಶೆಟ್ಟಿ, ಸುದ್ದಿ ನ್ಯೂಸ್, belthangady.